ಹಲೋ ಗೆಳೆಯರಿ, ಎಲ್ಲರಿಗೂ ನಮಸ್ಕಾರ. ಮೋಡೋನ್ ಚಾನಲ್ಗೆ ಸುಸ್ವಾಗತ. ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನವರ ಬ್ರ್ಯಾಂಡ್ ನ್ಯೂ ವಿಡಿಯೋ ಜೊತೆಗೆ ನಾನು ನಿಮ್ಮನ್ನು ನೋಡೋಕೆ ಬಂದಿದ್ದೇನೆ. ಸೊ ಈ ದಿನದ ಕಲೆಕ್ಷನ್ಸಲ್ಲಿ ನಾನು ನಿಮಗೆ ತೋರ್ಸೋಕ್ಕಿರುವಂಥದ್ದು 1500 ರೂಪಾಯಿಂದ 3000 ರೂಪಾಯಿ ಒಳಗಡೆ ಬರುವಂಥ ಕಲೆಕ್ಷನ್ಸ್ ಆಗಿರುತ್ತೆ. One of the best leading Chickpet store ಅಂತಲೇ ಹೇಳ್ಬೋದು. ನಿಮಗೆ ಏನಾದರೂ ಚಿಕ್ಕಪೇಟೆಯಲ್ಲಿ ಒಂದು ಒಳ್ಳೆ ಅಂಗಡಿ ಹುಡುಕಬೇಕು, ಒಳ್ಳೆ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ಗಳೆಲ್ಲ ಬೇಕು ಅಂದರೆ ಈ ಅಂಗಡಿ ನಿಮಗಾಗಿರುವಂಥದ್ದಾಗಿರುತ್ತೆ. ಇಲ್ಲಿ ನಿಮಗೆ ಕಾಂಜೀವರಂ ಸೆಮಿ ಸಿಲ್ಕು, ಕಾಂಜಿ ಏನು ಹೇಳೋದು, ಪ್ಯೂರ್ ಕಾಂಜೀವರಂ ರೇಷ್ಮೆ ಸೀರೆಗಳೆಲ್ಲ ಕೂಡ ಅವೈಲಬಲ್ ಇದೆ. ಎಲ್ಲನೂ ಬಂದ್ಬಿಟ್ಟು completely wholesale price, single piece ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಸಿಗುತ್ತೆ. ಇದಲ್ಲದೆ ಬ್ರೈಡಲ್ಗೆ ಅಂದ್ಬಿಟ್ಟು ಸಪ್ರೇಟ್ ಸೆಕ್ಷನ್ ಕೂಡ ಇಟ್ಟಿದ್ದಾರೆ. 250 ರೂಪಾಯಿಂದ 60,000 ರೂಪಾಯಿ ತನಕ ನಿಮಗೆ ಕಲೆಕ್ಷನ್ಸ್ ಇರುತ್ತೆ. ಪ್ರತಿದಿನ ತಪ್ಪದೇ ವೀಡಿಯೋಸ್ಗಳನ್ನ ವೀಕ್ಷಣೆ ಮಾಡಿ, ಸೊ that ನಿಮಗೆ ಹೊಸ ಹೊಸ ವೆರೈಟೀಸ್ ಏನು ಬರ್ತಾ ಇದೆ ಅನ್ನೋದು ಕೂಡ ನಿಮಗೆ ಗೊತ್ತಾಗಿರುತ್ತೆ. ಕಂಪ್ಲೀಟ್ಲಿ ನ್ಯೂ ಅಪ್ಡೇಟ್ಸ್ಗಳು ಇದಾಗಿರುತ್ತೆ. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗಬೇಡಿ. ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜೊತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಿಮಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ಅಂದ್ರೆ ಒಂದು ಶುಭಮಂಗಳಂ ಅಂತ ಒಂದು ಇದು ಪ್ಯಾಂಟ್ ಶರ್ಟ್ ಅಂಗಡಿ ಇರುತ್ತೆ. ಅದ್ರ ಪಕ್ಕದಲ್ಲಿ ಒಂದು ಸಂಧಿ ಬರುತ್ತೆ. ಅಲ್ಲಿ ಬಂದ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ಇವತ್ತಿನ ನಾನು ನಿಮಗೆ ತೋರ್ತೀನಿ 1500 ರುಪೀಸ್ ಇಂದ 3000 ರುಪೀಸ್ ಒಳಗಡೆ ಬರ್ತಕ್ಕಂಥ ರೇಟ್. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಎಲ್ಲ ವಿಧದ ಸಾರೀಸು ಸಿಕ್ಕುತ್ತೆ. ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನೋಡಿ, ಈಗ ನಾನು ನಿಮಗೆ ಒಂದು ಆರನೇ ಸಾರಿ ಕೊಡ್ತಾ ಇದೀನಿ. ಇದು ಬಂದು ಮಲ್ಟಿ ಚೆಕ್ಸ್. ಇದರಲ್ಲಿ ಒಂದು 4ರಿಂದ 5 ವೆರೈಟಿ ಬರುತ್ತೆ. 5 ವೆರೈಟಿಲು ಸೆಟ್ ವೈಸ್ ಕಲರ್ ಸಿಕ್ಕತ್ತೆ. ಇದ್ರ ಬೆಲೆ ಬಂದು ನಿಮ್ಗೆ 1500 ರೂಪಾಯಿ ಆಗಿರುತ್ತೆ. ಇದರಲ್ಲಿ ಡಿಸೈನ್ ಕಲರ್ಸ್ಗಳು ಸಾಕಷ್ಟು ಬರುತ್ತೆ. ಎಲ್ಲಾ ವೆರೈಟೀಸ್ ತೋರ್ಸ್ತಾ ಹೋಗ್ತೀವಿ, ನೋಡ್ತಾ ಬನ್ನಿ. ಒಂದೊಂದು ವೆರೈಟಿನೂ ಕೂಡ ಬಹಳ ಬಹಳ ಚೆನ್ನಾಗಿದೆ ಮೇಡಮ್ ಇದು ನೋಡಿ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು. ಸೊ ಈ ಸೀರೆಗಳೆಲ್ಲ ಬಂದ್ಬಿಟ್ಟು ಆರ್ನಿ ಸ್ಯಾರೀಸ್ ಅಂತ ಹೇಳ್ತಾರೆ.
ಆರಣಿ ಸಾರೀಸ್
ಸಖತ್ತಾಗಿರುವಂತ ಕಲೆಕ್ಷನ್ಸ್. ಯೂಶಲಿ ಲೈಕ್ ಪ್ಪೋಚಂಪ್ಪಲ್ಲಿ ಆರ್ನಿ ಅನ್ನುವಾಗ ಅದೊಂಥರ ಅದಕ್ಕೆ ಆದಂತ ಒಂದು ಡಿಫ್ರೆಂಟ್ ಫ್ಯಾನ್ ಬೇಸೇ ಇರುತ್ತೆ. ನಿಮಗೆ ಏನಾದ್ರು ಈ ತರ 1,500 ರುಪೀಸ್ ಅಲ್ಲಿ, ಅಂದ್ರೆ ಲೈಕ್ 1500 ರುಪೀಸ್ ಅಲ್ಲಿ ನಿಮ್ಗೆ ಸೀರೆಗಳೆಲ್ಲ ಬೇಕು ಅಂದ್ರೆ ಈ ಸೀರೆಗಳನ್ನ ಧಾರಾಳವಾಗಿ ಒಂದು ಪರ್ಚೇಸ್ ಮಾಡ್ಕೊಬಹುದು. ಸಖತ್ ವರ್ತಿ ಸ್ಯಾರಿ, ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಡಿಫ್ರೆಂಟ್ ಆಗಿದೆ, ಡಿಸೈನ್ಸ್ ವೆರೈಟೀಸ್ ಎಲ್ಲ ಕೂಡ ಜಾಸ್ತಿ ಇದೆ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ, ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡಿ. 1000 ರುಪೀಸ್,
2000 ರುಪೀಸ್ ಅಲ್ಲಿ ಫುಲ್ ಗ್ರ್ಯಾಂಡ್ ಸಾರಿ ಮೇಡಮ್. ಈ ಸಲ ಆ ಡಿಸೈನ್ ಅಂತೂ ಸಖತ್ತಾಗಿದೆ, ವೆರೈಟಿ ಅಂತೂ ಬಹಳ ಬಹಳ ಕ್ಲಾಸ್ ಆಗಿ ಬರುತ್ತೆ.
ನಿಜವಾಗ್ಲೂ ಇದು 2000 ರೂಪಾಯಿನ ಸರ್? ತುಂಬಾ ಗ್ರ್ಯಾಂಡ್ ಆಗಿದೆ ಅನ್ಸುತ್ತೆ.
ಹೌದು ಮೇಡಮ್, ತುಂಬಾ ಗ್ರ್ಯಾಂಡ್ ಇದೆ ಸಾರಿ.
ಸಿಲ್ವರ್ ಮತ್ತೆ ಗೋಲ್ಡನ್ ಜರಿ ಮಿಕ್ಸ್ ಆಗಿದೆ.
ಎರಡು ಟೈಪ್ ಬರುತ್ತೆ. ಬೆಲೆ ಬರೀ ನಿಮ್ಗೆ 2000 ರೂಪಾಯಿ ಆಗಿರುತ್ತೆ ನೋಡಿ.
ವಾವ್,
2000 ರುಪೀಸು.
ಬ್ಲ್ಯಾಕ್ ಕಲರ್ ಸೀರೆನೂ ಸೂಪರ್ ಆಗಿದೆ ಸರ್.
ಹೌದು, ಪ್ರತಿಯೊಂದು ವೆರೈಟಿ, ಕಲರ್ಸು, ಡಿಸೈನ್ಸ್ ಎಲ್ಲ ಸಿಕ್ಬಿಡುತ್ತೆ ನಿಮ್ಗೆ. ಇದು ಬೆಲೆನೂ ಕೂಡ ತುಂಬಾ ರೀಸನಬಲ್, ಬರೀ 2000 ರೂಪಾಯಿ ಮೇಡಮ್. ಬಹಳ ಬಹಳ ಚೆನ್ನಾಗಿದೆ, ವೆರೈಟಿ ಅಂತೂ ಕ್ಲಾಸ್ ಆಗಿದೆ, ರೇಟ್ ಅಂತೂ ತುಂಬಾನೇ ರೀಸನಬಲ್ ಆಗಿದೆ. ನೋಡಿ, ಬನ್ನಿ, ಕ್ವಾಲಿಟಿ ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿಯಾಗಿ ತಗೊಂಡೋಗಿ. ನೋಡಿ, ಇದೆಲ್ಲ ಬಂದು ನಿಮಗೆ 2000 ರುಪೀಸ್ ರೇಂಜ್. ನೋಡಿ,
ಸೂಪರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 2000 ರುಪೀಸ್ ರೇಂಜ್ ಅಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಅಂತ. ಬೇಕು ಅಂದ್ರೆ ಲೈಕ್ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Super affordable price. Instagram ಅಲ್ಲಿ ಕೂಡ ಇದರ ರೀಲ್ಸ್ ಗಳೆಲ್ಲ ಪೋಸ್ಟ್ ಮಾಡಿರ್ತೀವಿ. ಆದಷ್ಟು ಬೇಗ Instagram ನಲ್ಲಿ ಕೂಡ follow ಮಾಡ್ಕೊಳ್ಳಿ. ಹೊಸ ಹೊಸ ಅಪ್ಡೇಟ್ಸ್ ಗಳು ಅದ್ರಲ್ಲಿ.
ತೋರ್ಸೋದು ಒಂದು tissue saree, premier quality tissue.
S.
ಇದ್ರ ಬೆಲೆ ಬಂದು 2300 ರೂಪಾಯಿ ಮೇಡಮ್.
2300. ವಾವ್.
2300. ಸಖತ್ತಾಗಿದೆ saree, beautiful variety, colour combinations, designs ಅಂದ್ಕೊಂಡು ಸಾಕಷ್ಟು ವೆರೈಟಿ ಬರುತ್ತೆ ಇದ್ರಲ್ಲಿ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ ಮೇಡಮ್. ಬೆಲೆ ನಿಮಗೆ ಬರೀ 2300 ರೂಪಾಯಿ. ನೋಡಿ, 2300 ರೂಪಾಯಿ.
2300.
ನೋಡಿ ಹೆಂಗಿದೆ ನೋಡಿ ಮೇಡಮ್ ಸಾರೀಸ್ಗಳಿವೆಲ್ಲ, ಒಂದಕ್ಕಿಂತ ಸಖತ್ತ ಬರುತ್ತೆ. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್ನ ನಾನು ನಿಮಗೆ 2300 ರೂಪಾಯಿ ಕೊಡ್ತಾ ಇದ್ದೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ 10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ 10% ಡಿಸ್ಕೌಂಟ್ ಕೂಡ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ನಿಮ್ಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡ್ರೆ 10% ಡಿಸ್ಕೌಂಟ್ ಜೊತೆನಲ್ಲಿ ನಿಮ್ಗೆ ಒಂದ್ ಸಾರಿ 1500 ರುಪೀಸ್ ವರ್ತ್ ಗಿಫ್ಟ್ ಕೂಡ ನಾನು ನಿಮ್ಗೆ ಕೊಡ್ತೀವಿ ನೋಡಿ.
ಎಸ್, ಆಕ್ಚುಲ್ ಆಗಿ ಸೀರೆಗಳೆಲ್ಲ ನನ್ನ ಪರ್ಸನಲ್ ಫೇವ್ರೇಟ್ ಸರ್. ಯಾಕಂದ್ರೆ ಇದರಲ್ಲಿ ಇರುವಂತ ಕಲೆಕ್ಷನ್ಸ್ ಎಲ್ಲ ಲೈಕ್ ಯಾರು ನಂಬದೇ ಇಲ್ಲ ಈ ಪ್ರೈಸ್ ಈ ಸೀರೆ ನನ್ನ ಹತ್ರ.
ಹೌದು,
ಮತ್ತೆ ಒಂದು 5-6 ಸಾವಿರ ರೂಪಾಯಿ ಲುಕ್ ಬರುವಂತ ಸೀರೆ ಇದಾಗಿರುತ್ತೆ.
ಎಸ್ ಮೇಡಮ್, ಖಂಡಿತವಾಗಿಯೂ ಬಹಳ ಚೆನ್ನಾಗಿದೆ ಸಾರಿ. ಬೆಲೆ ನಿಮಗೆ ತುಂಬಾ ರೀಸನಬಲ್, ಬರೀ 2300 ರೂಪಾಯಿ. ಬನ್ನಿ ನೋಡಿ ಖರೀದಿ ಮಾಡಿ.
ಎಸ್, 2300 ರುಪೀಸ್ಗೆ ನೋಡಿ ಎಷ್ಟು ಬ್ಯೂಟಿಫುಲ್ ಅಂಡ್ ಸಖತ್ ಗ್ರ್ಯಾಂಡ್ ಆಗಿರುವಂತ ಸೀರೆ. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಶಾಪಿಂಗ್ ಮಾಡಿ.
ನಾನು ನಿಮಗೆ ಕೊಡ್ತಾ ಇದೀನಿ ಒಂದು 2500 ರುಪೀಸ್ ರೇಂಜ್ ಅಲ್ಲಿ. ಓವರ್ ಆಲ್ ಸಾರಿ ಬಾರಿ ಗ್ರ್ಯಾಂಡ್ ಆಗಿ ಬರುತ್ತೆ, ತುಂಬಾನೇ ಗ್ರ್ಯಾಂಡ್ ಆಗಿದೆ ಸಾರಿ.
ಓಕೆ,
ಪಲ್ಲು ಬಂದು ಕಾಂಟ್ರಾಸ್ಟ್ ಪಲ್ಲು, ಒಂದ್ ಸೈಡ್ ಬಿಗ್ ಬಾರ್ಡರ್, ಒಂದ್ side small border. Overall saree grand ಆಗಿ ಬರುತ್ತೆ, ತುಂಬಾ ರಿಚ್ ಆಗಿದೆ. ಬೆಲೆ ಬರೀ 2500 rupees.
2500. Okay
2500 rupees. Colours ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಆ ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ನೋಡಿ, ಎಲ್ಲ ಒಂದು ಹೊಸ ಹೊಸ ಕಲರ್ಸ್ಗಳು ನೋಡಿ, complete latest, new variety, new colours, new designs.
ಓಕೆ, ಹೌದು.
Wow ಅನ್ಬೇಕು ಸಾರಿ ಆಗಿದೆ
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಕಲರ್ಸ್ ಕಾಂಬಿನೇಷನ್ಸ್, ಈ ಡಿಸೈನ್ಸ್, ಈ ವೆರೈಟೀಸ್ ಎಲ್ಲ ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the super best collections ಇದಾಗಿರುತ್ತೆ. ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ ಸರ್?
ಮೇಡಮ್. 2500 rupees madam.
2500 ರೂಪಾಯಿ ಇದ್ರ.
ನಾನು ನಿಮಗೆ ಕೊಡ್ತಾ ಇದ್ದೊಂದು ಕುಟ್ಟು ಕಾಂಟ್ರಾಸ್ಟ್ ಎಂಬೋಸ್ ವಿತ್ ಪ್ಲೈನ್ ಬುಟ್ಟ, ಎಲ್ಲಾ ವೆರೈಟಿ ಬರುತ್ತೆ, ಕಂಪ್ಲೀಟ್ ಲೇಟೆಸ್ಟ್ ವೆರೈಟಿ. ಇದ್ರ ಬೆಲೆ ಬಂದು ನಾನ್ ನಿಮಗೆ ಹೇಳ್ತಾ ಇದ್ದೀನಿ ತಾವು 2600 ರುಪೀಸ್ ಮೇಡಮ್, 2600. ಮಸ್ತ್ item, ಸಖತ್ತಾಗಿದೆ.
Seriously sir, one of the super worthy saree ಇದು.
wow, ಬ್ಯೂಟಿಫುಲ್ ಸಾರಿ,
ನನಗಿಷ್ಟ ಆಯ್ತು. ಲೈಕ್ ಈ ಸೀರೆ ಕೂಡ ತುಂಬಾ ಚೆನ್ನಾಗಿದೆ.
ಸಖತ್ತಾಗಿದೆ.
ಈ ಸತಿ ಈ ವಿಡಿಯೋನೇ ಏನಂತ ಗೊತ್ತಿಲ್ಲ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿ ಕೊಡ್ತಾ ಇದ್ರ ಕಲೆಕ್ಷನ್ಸ್ ಗಳನ್ನ.
ಆ ಕಲರ್ಸ್ ಟೆಂಪಲ್ ಸ್ಟೈಲ್ ನೋಡಿ ಮೇಡಮ್ ಹೇಗಿದೆ.
ನೋಡಿ, ನಾರ್ಮಲ್ ಬಾರ್ಡರ್ ಮೇಲೆ ಒಂಚೂರು ಟೆಂಪಲ್ ಇಟ್ಟು ಅದೊಂಥರ ಸೂಪರ್ ಆಗಿ ಮಾಡಿದ್ರೆ.
ಬರೀ 2600 ರೂಪಾಯಿ ಮೇಡಮ್. ಹೆಂಗಿದೆ ನೋಡಿ ಮೇಡಮ್ ಸಾರಿ. ನಾವು ನಮ್ಮ ಕಸ್ಟಮರ್ಗಳಿಗೋಸ್ಕರ ಒಳ್ಳೊಳ್ಳೆ ವೆರೈಟಿನ ಈ ಸಲ ತಂದಿದ್ದೀನಿ.
ಹುಡುಕಿ ಹುಡುಕಿ ತರ್ತಾ ಇದ್ರ.
ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮು ಸಖತ್ತಾಗಿದೆ ನೋಡಿ. ಎಲ್ಲಾ ಕಲರ್ಸ್ ಹೊಸ ಹೊಸ ಕಲರ್ಸ್. ಆ ಕಲರ್ಗಳು ನೋಡಿ ಮೇಡಮ್ ಹೇಗಿದೆ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕಲರ್ಸ್ ಎಲ್ಲ ನೋಡಿ. ಕಂಪ್ಲೀಟ್ ಲೇಟೆಸ್ಟ್ 2600 ರುಪೀಸ್ಗೆ ಒಂದು ಬ್ಯೂಟಿಫುಲ್ ಕಾಂಟ್ರಾಸ್ಟ್ ಇರ್ತಕ್ಕಂಥ ಕುಟ್ಟು ಕಾಂಟ್ರಾಸ್ಟ್ ಸಾರಿ.
ಎಸ್, ನೋಡ್ತಾ ಇದ್ರಲ್ಲ, ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬೇಗ ಬೇಗ ಬಂದು ಶಾಪ್.
ನಾನು ನಿಮಗೆ ತೋರಿಸ್ತಾ 2800 ರುಪೀಸ್ ರೇಂಜ್ ಅಲ್ಲಿ ಒಂದು ಸಿಲ್ವರ್ ಟಿಶ್ಯೂ ಬ್ರೊಕೆಟ್ ಸಾರಿ.
ಹ್ಮ್ ಹ್ಮ್
ಈ ಸಾರಿ premier quality silver tissue common ಆಗಿ ಎಲ್ರಿಗೂ ಕಡಿಮೆನಲ್ಲೂ ಸಿಕ್ಕುತ್ತೆ.
ಹ್ಮ್
ಬಟ್ ನಾನ್ ಕೂಡ ಕ್ವಾಲಿಟಿನ ಬಂದ್ ಚೆಕ್ ಮಾಡ್ಕೊಂಡ್ ತಗೊಂಡೋಗಿ ಸಾರಿ ನೀವು. Premier quality tissue 2800 rupees ನೋಡಿ.
ವಾವ್.
ಸೂಪರ್ ಸಾರಿ ಮೇಡಮ್. ಈ ಕಲರ್ಗಳು ನೀವು ನೋಡ್ಬೇಕು ನೀವು, ಇದು ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು, ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಕಂಪ್ಲೀಟ್ ಲೇಟೆಸ್ಟ್ ನೋಡಿ. Beautiful colour combinations, designs, wow ಅನ್ಬೇಕು ಆ ತರ ಸಾರಿಗಳಿವೆಲ್ಲ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಸೂಪರ್ ಆಗಿರುವಂತಹ ಸಿಲ್ವರ್ ಟಿಶ್ಯೂ ಸ್ಯಾರಿ, ಸೂಪರ್ ಫೇಮಸ್ ಅಂತಾನೆ ಹೇಳ್ಬೋದು.
ಟಿಶ್ಯೂ ಸಾರಿ.
ಎಲ್ಲಾರು ಲೈಕ್ ಈ ಸೀರೆಗಳನ್ನ ಬಂದ್ಬಿಟ್ಟು ಇವಾಗ ಟ್ರೆಂಡ್ ಅಲ್ಲಿ ಇರೋದ್ರಿಂದ ಯಾರು ನೋಡಿದ್ರು ಇದೇ ತರ ಸೀರೆಗಳನ್ನ ಅಫೋರ್ಡ್ ಮಾಡೋದ್ರಿಂದ ಇಸ್ಕೊಂತಾ ಇದ್ರೆ. ಸೊ ತುಂಬಾನೇ ಕಡಿಮೆ ಬೆಲೆಯಲ್ಲಿ ನಮಗೆ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವ್ರು ಕೊಟ್ಟಿದ್ದಾರೆ. ಬೇಕು ಅಂದ್ರೆ ಇವಾಗ ಟ್ರೆಂಡ್ ಅಲ್ಲಿ ಇರುವಂತಹ ಈ ಸೀರೆಗಳನ್ನ ಬಂದು ಬೇಗ ಬೇಗ ಶಾಪಿಂಗ್ ಮಾಡ್ಕೊಳ್ಳಿ. One of the best selections ಇದಾಗಿರುತ್ತೆ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 1500 ಸ್ಟಾರ್ಟ್ ಮಾಡಿ 3000 ರುಪೀಸ್ ಅಂದ್ರೆ 3000 ರೂಪಾಯಿ ಒಳಗಡೆ ಬರ್ತಕ್ಕಂತಹ ವೆರೈಟೀಸ್ಗಳನ್ನ ತೋರಿಸಿದೀನಿ. ಪ್ರತಿ ದಿವಸ ವಿಡಿಯೋನ ನಾವು ನಿಮಗೋಸ್ಕರ ಮಾಡಿ ಕಳಿಸ್ತಾನೆ ಇರ್ತೀವಿ. ಅಂದ್ರೆ ವೀಕ್ಷಣೆ ಮಾಡಿ, ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.